Thank you purpose with a cost and first of all, together with everybody's house. Agree? I don't see anyone who is not having any diabetes in the family. I don't see anyone who is not at the risk of having diabetes. So, we are maturing more and more towards becoming capital, world capital of diabetes. India is heading towards becoming capital of diabetes, which is not a sweet news for us. Agree? So, because diabetes, we are seeing at very early age. 20s 30s now it has become very common for us to see at 20s and 30s we are seeing people getting coming with diabetes cinema so is losing their limb out of amputation secondary to diabetes it is the leading cause for creating blindness in working group between the age of 25 to 75 see so you forget the elder age group captain so, uh, is So the intensity of the session is very simple. The simple take of message for the day is diabetes is much preventable. Much preventable. And just taking care of good glycemic control can reverse all the possibilities of this complication. And today, the World Diabetes Day, the thing for the day is diabetes and wellness. Well-being, I think, this is one of an important issue which everybody should address. It's because diabetes is not a physical problem, it comes with lots and lots of psychological problems.

ಡಯಾಬಿಟಿಸ್ ಇರಬಹುದು ಹೈಪರಿಟೆನ್ಷನ್ ಇರಬಹುದು ಯುಗನ್ ನಲ್ಲಿ ಓಬೆಸಿಟಿ ಇರಬಹುದು ಕ್ಯಾನ್ಸರ್ ಇರಬಹುದು ಸೋ ಎಲ್ಲದಕ್ಕೂ ಒಂದು ಕನೆಕ್ಟಿವ್ ಟೈ ಕಂಟಿನ್ಯೂ ಮಾಡಬಹುದು तो ಇಲ್ಲಿ ಕೋಮೋ ನೋಡಿಫೈಯರ್ ಲೈಫ್ ಸ್ಟೈಲ್ रिलेटेड ಕಾಯಿ ಇರುತ್ತೆ ಸೊಂಚು ಎಲೆಕ್ಟರ್ ಅನ್ಸರ ಡಯಾಬಿಟಿಸ್ ಇರಬಹುದು ಲೈಫ್ ಸ್ಟೈಲ್ ಆಯಿಟಿ ಸೆನ್ಸ ಟೈ ಫೈಂಡ್ ಮಾಡ್ತಾ ಇದ್ದೀರೋ ಈಗ ದಿ ರಿಸರ್ಚರ್ಸ್ ತಮ್ಮ ಒಂದು ಮುಖ್ಯ ಭರವಸತ ಕಾಯ್ತೀಸೀ ದಿ ಕನ್ ಫ್ರೀ ಆರ್ ವಿಪಲ್ ಬಿ ಫ್ರೀ ಆಫ್ ಟೈಮ್ ಟೆಸ್ಟಿ ಫಸ್ಟ್ ಒನ್ ಎಕ್ಸ್ಪ್ಲೈನ್ ಮಾಡಬಹುದು ಸೊ ವೆಜಿಟೇಬಲ್ಸ್ ಇರ್ಬೋದು ಇರ್ಬೋದು ಫ್ರೀ ವೈಟ್ ಪ್ರಾಡಕ್ಟ್ಸ್ ರಿಫೈನ್ ಶುಗರ್ ಸಾಲ್ಟ್ ಮತ್ತೆ ವೈದರ್ನ ಅವಾಯ್ಡ್ ಮಾಡಿದ್ರೆ ಯಾವ ಕಾಯಿಲೆಗಳು ಬರಲಿಲ್ಲ ನೀವು ಎರಡೇ ಒಂದು ಚಿನ್ ವರ್ಕೌಟ್ ಮಾಡೋಕ್ಕಾಗಲಿಲ್ಲ ಅಂದ್ರೆ ಈಗ ಲಿಫ್ ಯೂಸ್ ಮಾಡಿದರೆ ಎಸ್ಕಲೇಟರ್ ಯೂಸ್ ಮಾಡೋದು ಮುಂಚೆ ಹಣ್ಣು ತರಕಾರಿ ಕಳ್ಬೇಕಂದ್ರೆ ನಾವು ನೆಡ್ಕೊಂಡು ಹೋಗ್ತಾ ಇದ್ದೀವಿ ಮಾಡ್ತಾ ಇದ್ವಿ ಸೈಮಸ್ ಆಸ್ಪತ್ರೆನಲ್ಲಿ ಇವತ್ತಿನ ದಿವಸ ನಾವು ವಾಕ್ಯತನ ಹಮ್ಮಿಕೊಂಡಿದೀವಿ ಈ ವಾಕ್ಯತನ ಉದ್ದೇಶ ಎನಾಬಿಟಿಸ್ ಬಗ್ಗೆ ಒಂದು ಅವೇರ್ನೆಸ್ ಜಾಗೃತಿನ ಮೂಡಿಸೋದು ಯಾಕೆಂದ್ರೆ ನಮ್ಗೆಲ್ಲ ಗೊತ್ತಿದೆ ಈಗ ಡಯಾಬಿಟಿಸ್ ಅಂದ್ರೆ ಎಲ್ಲೋ ಯಾರಿಗೂ ಆಗ್ತಿರೋ ಪ್ರಾಬ್ಲಮ್ ಅಲ್ಲ ಎಲ್ಲ ನಮ್ಮ ಮನೆಗಳಲ್ಲಿ ನಾವು ನೋಡ್ತಿರೋ ಪ್ರಾಬ್ಲಮ್ ಕಾಮನ್ ಪ್ರಾಬ್ಲಮ್ ಆಗಿದೆ ಇಂಡಿಯಾ ಅಂತೂ ಈಗಂತೂ ಕ್ಯಾಪಿಟಲ್ ಆಫ್ ಡಯಾಬಿಟಿಸ್ ಆ ಹೆಸರು ತಗೊಳ್ಳೋ ತರ ಹೋಗ್ತಾ ಇದೆ ಆ್ಯಂಡ್ ಇಟ್ಸ್ ನಾಟ್ ಅ ಸ್ವೀಟಿಯಸ್ ಅಲ್ಲ ಯಾಕೆಂದ್ರೆ ಡಯಾಬಿಟಿಸ್ ಅಂತಂದ್ರೆ ಇಟ್ಸ್ ಅ ಲಾಂಗ್ ಟರ್ಮ್ ಪ್ರಾಸೆಸ್ ಒಂದು ಫಿಸಿಕಲಿ ಆಗ್ಬೋದು ಸೈಕಲಾಜಿಕಲಿ ಆಗ್ಬೋದು ತುಂಬ ಬರ್ಡನ್ ಮಾಡುವಂತ ಪ್ರಾಬ್ಲಮ್ ಆಯ್ತಾ ಎಲ್ಲಿವರೆಗೂ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ಅಲ್ಲಿ ಲೆಕ್ಕ ಹಾಕಿದ್ರೆ ಪ್ರತಿ ಮೂವತ್ತು ಸೆಕೆಂಡ್ ಒಬ್ರು ಕಾಲಲ್ಲಿ ಆಂಪಿಟೇಷನ್ ಆಗಿ ಕಾಲನ್ನ ಕೈಕೊಳ್ತಾ ಇದ್ದರೆ ಡಯಾಬಿಟಿಸ್ ಇಲ್ಲ ಸೊ ಡಯಾಬಿಟಿಸ್ ಇಂದ ಎಸ್ಪೆಷಲಿ ವರ್ಕಿಂಗ್ ಏಜ್ ಗ್ರೂಪ್ ಅಲ್ಲಿ ಬ್ಲೈಂಡ್ನೆಸ್ ತುಂಬಾ ಕಾಮನ್ ಆಗಿ ಬರ್ತದೆ ಸೊ ಇದು ತುಂಬಾ ಬರ್ಡನ್ ಇರುವಂಥ ಪ್ರಾಬ್ಲಮ್ பட் இசெல்லாம் கூட ಸಿಂಪಲ್ ಸೊಲ್ಯೂಷನ್ ತುಂಬಾ ಸಿಂಪಲ್ ಇದೆ ಡಯಾಬಿಟಿಸ್ ಯಾಕೆಂದ್ರೆ ಪ್ರಿವೆಷನ್ ಇಸ್ ಕಂಪ್ಲೀಟ್ಲಿ ಪಾಸಿಬಲ್ ಇದಕ್ಕೆ ನಾವು ಬೇಕಾಗಿಲ್ಲ ಜಸ್ಟ್ ಲೈಫ್ ಸ್ಟೈಲ್ ಚೇಂಜಸ್ ನಾವು ಜನರಿಂದ ಊಟ ಮಾಡ್ತಿರಂತ ಆಹಾರ ಸರಿಯಾದ ಬಾಹಿತಿ ತಗೊಂಡು ಪ್ರಾಕ್ಟೀಸ್ ಮಾಡೋದಾಗಿರ್ಬೋದು ಡೇ ಟು ಡೇ ಫಿಸಿಕಲ್ ಆಕ್ಟಿವಿಟಿ ಎಕ್ಸರ್ಸೈಸ್ ಎಕ್ಸರ್ಸೈಸ್ ಅಂತ ಜಿಮ್ಗೆ ಹೋಗ್ ಮಾಡಬೇಕು ಅಂತಿಲ್ಲ ಡೇ ಟು ಡೇ ತಾಸು ನಾವು ಯಾವ ಯಾವ ಎಂಗೇಜ್ ಆಗಿತ್ತು ಅದ್ರ ನಾವು ಫಿಸಿಕಲ್ ಆಕ್ಟಿವಿಟೀಸ್ ನ ಇನ್ಕ್ಲೂಡ್ ಮಾಡ್ಕೊಬಹುದು ಎಕ್ಸರ್ಸೈಸ್ ನಮ್ಮ ದಿನ ರೊಟೀನ್ ಆಗಿ ಮಾಡ್ಕೊಬಹುದು ಮತ್ತೆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಯಾಕಂದ್ರೆ ಸ್ಟ್ರೆಸ್ ಅನ್ನೋದಿದೆಯಲ್ಲ ಅದು ತುಂಬಾ ಅಡ್ರೆಸ್ ಆಗ್ತಾ ಇರೋ ಇಷ್ಟು ಡಯಾಬಿಟಿಸ್ ಇವತ್ತಿನ ಥೀಮು ಕೂಡ ಡಯಾಬಿಟಿಸ್ ಮತ್ತೆ ವೆಲ್ಬಿಂಗ್ ಎಸ್ಪೆಷಲಿ ವೆಲ್ನೆಸ್ ಮತ್ತೆ ಕ್ವಾಲಿಟಿ ಆಫ್ ಲೈಫ್ ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾ ಇದೆ ಈ ವರ್ಷ ಡಯಾಬಿಟಿಸ್ ಥೀಮ್ ಅಲ್ಲಿ ಯಾಕೆ ಅಂತ ಹೇಳಿದ್ರೆ ಡಯಾಬಿಟಿಸ್ ಇದ್ರೆ ಬರೀ ಫಿಸಿಕಲ್ ಪ್ರಾಬ್ಲಮ್ ಅಲ್ಲ ಸೈಕಲಾಜಿಕಲಿ ತುಂಬಾ ಬರ್ಡನ್ ಮಾಡುವಂತ ಪ್ರಾಬ್ಲಮ್ ಪ್ರತಿಸತಿ ನಿಮ್ಮಲ್ಲಿ ಯಾರು ಡಯಾಬಿಟಿಸ್ ಹೆಂಗೆ ಗೊತ್ತಿರುತ್ತೆ ಪ್ರತಿ ತಿಂಗಳು ಬ್ಲಡ್ ಟೆಸ್ಟ್ ನೋಡಿದಾಗ ಬ್ಲಡ್ ಶುಗರ್ ಜಾಸ್ತಿ ಆಯಿತು ಕಮ್ಮಿ ಆಯಿತು ಇದೆಲ್ಲ ಕಾಂಪ್ಲಿಕೇಶನ್ ಆಗುತ್ತೆ ತುಂಬಾ ಡಿಪ್ರೆಷನ್ ಆಂಗ್ಸೈಟಿ ಇದೆಲ್ಲ ತುಂಬಾ ಕಾಮನ್ ಆಗಿ ಕಾಣುವಂತ ಸಮಸ್ಯೆ ಅದಕ್ಕೆ ಒಳ್ಳೆ ಸ್ಟ್ರೆಸ್ ಮ್ಯಾನೇಜ್ಮೆಂಟು ಕೂಡ ಶುಡ್ ಬಿ ಪಾರ್ಟ್ ಆಫ್ ಡಯಾಬಿಟಿಸ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತಾ ನಮ್ಮ ಆಸ್ಪೆಟಲ್ ಕಂಪ್ಲೀಟ್ ಆಗಿ ಇಂಟಿಗ್ರೇಟೆಡ್ ಅಪ್ರೋಚ್ ಅಲ್ಲಿ ವಿ ಆರ್ ಡೂಯಿಂಗ್ ಆಲ್ ದಿಸ್ ಡಯಾಬಿಟಿಸ್ ಟ್ರಾನ್ಸ್ಫಾರ್ಮೇಷನ್ ಪ್ರೋಗ್ರಾಮ್ ಡಯಾಬಿಟಿಸ್ ಟ್ರೀಟ್ಮೆಂಟ್ಗಿಂತ ಡಯಾಬಿಟಿಸ್ ಟ್ರಾನ್ಸ್ಫಾರ್ಮೇಷನ್ಗೆ ವಿ ಆರ್ ಗಿವಿಂಗ್ ಲಾಟ್ ಆಫ್ ಇಂಪಾರ್ಟೆನ್ಸ್ ಇದಕ್ಕೋಸ್ಕರ ನಮ್ಮ ಸುತ್ತಮುತ್ತ ಇವರು ತುಂಬ ಅಪಾರ್ಟ್ಮೆಂಟ್ ಅಸೋಸಿಯೇಷನ್ಸ್ ಅವರು ತುಂಬ ಅಸೋಸಿಯೇಷನ್ಸ್ ಅವರು ಬಂದು ಇದನ್ನ ಗ್ರ್ಯಾಂಡ್ ಸಕ್ಸಸ್ ಮಾಡಿದ್ದಾರೆ ಎಲ್ಲರೂ ಕೂಡ ನಮ್ಮ ಆಸ್ಪತ್ರೆ ವತಿಯಿಂದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ